ಕಲಬುರಗಿ ಜಿಲ್ಲೆಯ SP ಅವರ ಕಚೇರಿ ಮುಂದೆ ಒಂದು ಪ್ರತಿಭಟನೆ ಮಾಡಿ ನಾವು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಕೋಲಿ ಸಮಾಜಕ್ಕೆ ಬೆಂಕಿ ಹತ್ಯದಂತ ಹೇಳಕ್ ಬಂದೀವಿ. ಯಾಕಂದ್ರೆ ಇವತ್ತು ನಿರಂತರವಾದಂಥ ಅನ್ಯಾಯ ನಮ್ಮ ಜನಾಂಗಕ್ಕೆ, ನಮ್ಮ ಸಮಾಜ ಮ್ಯಾಗ ಆಗ್ಲಕತ್ತದ. ಇವತ್ತೇನು ಶಾಬಾದ್ ತಾಲೂಕಿನ ಚಿತ್ತಾಪುರ ಕ್ಷೇತ್ರದ ಮುತ್ಗಾ ಗ್ರಾಮ ಇದೆ, ಆ ಗ್ರಾಮದಲ್ಲಿ ನಮ್ಮ ಕುಲಗುರು ನಿಶರಣ ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿಯನ್ನ ಭಗ್ನ ಮಾಡಿದಾರೆ ಕಿಡಿಗೇಡಿಗಳು. ಇವತ್ತು ಕತ್ತಲೆಯಲ್ಲಿ ಹೋಗಿ ಕೈ ಕಡ್ದಾರ. ಕತ್ತಲೆಯಲ್ಲಿ ಹೋಗಿ ಕೈ ಕಡಿದು ಮುಖಕ್ಕೆ ಏನೋ ಒಂದು ಎರಚಿ ಇವತ್ತು ಬಹಳ ಒಂದು ದುಸ್ಸಾಹಸ ಇದು. ಇವತ್ತು ಕತ್ತಲೆಯಲ್ಲೇ ಬರುವಂತ ಕಿಡಿಗೇಡಿಗಳು ಇಂಥ ಕೃತ್ಯ ಮಾಡಿದ್ದಾರೆ. ಅವರಿಗೆ ಇವತ್ತು ನಾವು ಶೀಘ್ರವಾಗಿ ಬಂಧಿಸ್ಬೇಕಂತ ತಿಳ್ಕೊಂಡು ಸರ್ಕಾರ ಇವತ್ತು ನಮ್ಮ ಪೊಲೀಸ್ ಇಲಾಖೆಯ ಕಚೇರಿ, SP ಕಚೇರಿ ಮುಂದೆ ನಾವು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೇವೆ. ಇವತ್ತು ಆ ಒಂದು ಏನು ಕಿಡಿಗೇಡಿಗಳಿದ್ದಾರೆ, ಇವತ್ತು ಅವರಿಗೆ ತಕ್ಷಣವಾಗಿ ಬಂಧಿಸಬೇಕು. ಇವತ್ತು ಅವ್ರ ಜೊತೆ ಯಾರ್ಯಾರು ಇದ್ದಾರೆ, ಅವರಿಗೆ ಯಾರ್ಯಾರು ಪಿತೂರಿ ಮಾಡಿದ್ದಾರೆ, ಅವ್ರ ಹಿಂದ್ಗಡೆ ಯಾರ್ಯಾರು ಇದ್ದಾರೆ, ಅವರನ್ನು ಕೂಡ ಇವತ್ತು ಆ ಒಂದು ಪ್ರಕರಣದಲ್ಲಿ ತನಿಖೆ ಮಾಡಿ ಅವ್ರಿಗೆ ಕೂಡ ಜೈಲಿಗೆ ಕಳಿಸುವಂತ ಒಂದು ಕೆಲಸ ಇವತ್ತು ಪೊಲೀಸ್ ಇಲಾಖೆ ಮಾಡ್ಬೇಕಂತ ತಿಳ್ಕೊಂಡು ನಾವೆಲ್ಲರೂ ಒತ್ತಾಯ ಮಾಡೋ ಸಲುವಾಗಿ ಇವತ್ತು ಕಲಬುರಗಿ SP ಕಚೇರಿ ಇವತ್ತು ಜಗತ್ ವೃತ್ತದಿಂದ ಇಲ್ಲಿವರೆಗೆ ಬಂದು ನಾವು ಮನವಿಯನ್ನ ಕೊಡ್ಲಿಕ್ಕೆ ಬಂದಿದ್ದೀವಿ. ಮಾನ್ಯರೇ, ಅವರನ್ನ ಈ ಕೂಡಲೇ ಬಂಧಿಸ್ಬೇಕು. ಇವತ್ತು ನಮ್ಮ ಏನು ಕುಲಗುರು ನಿಶರಣ ಅಂಬಿಗರ ಚೌಡಯ್ಯನವರಿಗೆ ಅನ್ಯಾಯ ಮಾಡಿದ್ದಾರೆ. ನಮ್ಮೆಲ್ಲರ ಒತ್ತಾಯ ಏನಪ್ಪಾ ಅಂದ್ರ ಅವರಿಗೆ ಬಂಧಿಸಿ ಇವತ್ತು ಅವನಿಗೆ ಕೋರ್ಟಿಗೆ ಒಯ್ಬೇಕಾದ್ರೆ ಇವತ್ತು ಅವನಿಗೆ ಅರಬತ್ತಲೆ ಮಾಡಿ, ಸಾರ್ವಜನಿಕವಾಗಿ ಅರಬತ್ತಲೆ ಮಾಡಿ ಅವನಿಗೆ ಕೋರ್ಟಿಗೆ ಒಯ್ಬೇಕು. ಇವತ್ತು ನಮ್ಮ ಏನು ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿಗಳಿವೆ, ಪುತ್ಥಳಿಗಳಿವೆ. ಅದಲ್ಲದೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ, ಇವತ್ತು ಬಸವಣ್ಣನವರ ಒಂದು ಏನು ಮೂರ್ತಿಗಳಿದ್ದಾವೆ ಎಲ್ಲೆಲ್ಲಿ, ಅಲ್ಲೆಲ್ಲವೂ ಕೂಡ CC camera ಕೂಡಿಸುವ ವ್ಯವಸ್ಥೆ ಇವತ್ತು ಸರ್ಕಾರ ಮಾಡಿ ಇವತ್ತು ಎಲ್ಲ ಶರಣರಿಗೆ ರಕ್ಷಣೆ ನೀಡುವ ಕೆಲಸ ಇವತ್ತು ಸರ್ಕಾರ ಮಾಡ್ಬೇಕಂತ ನಾವು ಸರ್ಕಾರ ಮೇಲೆ ಕೂಡ ಒತ್ತಡವನ್ನ ಹೇರ್ತಾ ಇದ್ದೇವೆ. ಅದಲ್ಲದೆ ಇವತ್ತು ಏನು ನಮ್ಮ ಈ ಒಂದು ಹೋರಾಟ, ಇವತ್ತು ನಾವು ಇಲ್ಲಿ ಬಂದಂಥವ್ರು ಎಲ್ಲರೂ ಇವತ್ತು ನಮ್ಗೆಲ್ಲ ಮುಖಂಡರು, ಎಲ್ಲ ಸಂಘಟನೆಗಳ ಅಧ್ಯಕ್ಷರುಗಳು ಇಲ್ಲಿ ಬಹಳಷ್ಟು ಜನ ಭಾಗವಹಿಸಿದ್ವಿ. ಇವತ್ತು ಕೋಲಿ ಸಮಾಜದಲ್ಲಿರುವಂಥ ಸಂಘಟನೆಗಳು, ಇವತ್ತು ತಳವಾರ ಸಮಾಜದಲ್ಲಿರುವಂಥ ಸಂಘಟನೆಗಳು, ಇವತ್ತು ತಳವಾರ ಸಮಾಜದ ಸಂಘಟನೆಯವರು ಕೂಡ ನಮ್ಮ ಜೊತೆಯಲ್ಲಿ ಇವತ್ತು ಇಲ್ಲಿ ಬಂದಿದ್ದಾರೆ. ಇವತ್ತು ಈ ಒಂದು ಅನ್ಯಾಯವನ್ನ ಖಂಡಿಸಲಿಕ್ಕೆ ನಾವೆಲ್ಲರೂ ಇಲ್ಲಿ ಬಂದಿದ್ದೀವಿ. ಇವತ್ತು ಏನು ಈ ಕೂಡಲೇ ಆ ಒಂದು ಕಿಡಿಗೇಡಿಗಳಿಗೆ ಏನಪ್ಪಾ ಅಂದ್ರೆ ಇವತ್ತು ನಮ್ಮ ಶರಣರಿಗೆ ಏನು ಕತ್ತಲಲ್ಲಿ ಹೋಗ್ತಾ ಇದ್ದಾರೆ ಕೆಲವು ಜನ, ಈ ರಾಜ್ಯದಲ್ಲಿ ಅಶಾಂತಿ ಉಂಟು ಮಾಡುವಂತ ಸಂದರ್ಭ ಇವತ್ತು ಈ ರಾಜ್ಯದಲ್ಲಿ ಕೆಲವು ಸಚಿವರು ಮಾಡ್ತಾ ಇದ್ದಾರೆ. ಕೆಲವು ಸಚಿವರು ಹಿಂದಿನ ಮಗ್ಗಲ ಎತ್ತು ಕಟ್ಟುವ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಯಾದಗಿರಿಯಲ್ಲಿ ನಮ್ಮ ನಿಶರಣ ಅಂಬಿಗರ ಚೌಡಯ್ಯನವರಿಗೆ ಅವಹೇಳನವಾಗಿ ಮಾತನಾಡಿದ್ದಾರೆ. ಅದರ ಹಿಂದೆ ಆ ಒಂದು ಸಮಾಜದ ಸಚಿವರಿದ್ದಾರೆ. ಯಾದಗಿರಿಯಲ್ಲಿ ಏನು ಮಾತಾಡಿದ್ರು, ನಿಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಅವರ ಹಿಂದೆ ಅವರ ಸಚಿವರ ಕುಮ್ಮಕ್ಕಿದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಇದು ಸಾಧ್ಯವಿಲ್ಲ. ನೀವು ಕೋಲಿ ಸಮಾಜಕ್ಕೆ ಹತ್ತಿಡ್ತೀರಂದ್ರೆ ಅದು ಎಂದೂ ಸಾಧ್ಯ ಇಲ್ಲ. ಕೋಲಿ ಸಮಾಜ ಯಾವತ್ತೂ ಕೂಡ ಕೈ ಕಟ್ಕೊಂಡು ಕೂಡೋದಲ್ಲ. ಯಾರಿಗಾದರೂ ಅನ್ಯಾಯ ಆದ್ರೆ ಮೊದಲು ಹೋಗಿ ನಿಂತು, ಪೊಲೀಸರಿಗಿಂತ ಮೊದಲು ನಿಂತು ಕೆಲಸ ಮಾಡುವಂತ ಸಮಾಜ ಇವತ್ತು ಕೋಲಿ ಸಮಾಜ. ಈ ರಾಜ್ಯದಲ್ಲಿ, ದೇಶದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಕೂಡ ಇವತ್ತು ಪೊಲೀಸ್ ಇಲಾಖೆ ಏನು ಇವತ್ತು ಕೆಲಸ ಇದೆ, ಆ ಕೆಲಸ ಮಾಡಿದಂಥವ್ರು ಯಾರಪ್ಪ ಅಂದ್ರೆ ಕೋಲಿ ಸಮಾಜ. ಇವತ್ತು ಜಮಾದಾರ್ ಅಂತಿದೆ, ಇವತ್ತು ಪೊಲೀಸ್ ಠಾಣೆಯಲ್ಲಿ ಜಮಾದಾರ್ ಅಂತ ಒಂದು ಹುದ್ದೆ ಇದೆ. ಇವತ್ತು ತಳವಾರ, ವಾಲಿಕರ್, ಹವಾಲ್ದಾರ್ ಇವೆಲ್ಲ ಹುದ್ದೆ, ಇವತ್ತು ನಾಟಿಕರ್ ಪ್ರತಿಯೊಂದು ಇವತ್ತು ಊರಿಗೆ ಗಸ್ತು ತಿರುಗುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಊರಿನಲ್ಲಿರುವಂತಹ ಏನು ಗೌಡ್ರಿದ್ರು, ಕುಲಕರ್ಣಿ ಅವರೆಲ್ಲರೂ ಏನು ರಾಜ ಮಹಾರಾಜ ಇದ್ರು, ಅವ್ರ ಕೈಯಲ್ಲಿ ಇವತ್ತು ಕೆಲಸ ಮಾಡಿದ್ದಾರೆ. ಈ ದೇಶದಲ್ಲಿ ಒಂದು ಕೊಡುಗೆ ಕೊಟ್ಟಿದ್ದೀವಿ ನಾವು. ಹಿಂದಿನ ಇತಿಹಾಸ ತೆಗೆದು ನೋಡ್ರಿ, ಎಲ್ಲಿಯಾದ್ರೂ ಒಂದು ಅನಾಹುತವಾಗಿ ಯಾರಾದ್ರೂ ಸತ್ರು ಅಂದ್ರೆ ಅಲ್ಲಿ ರಾತ್ರಿ ಬೆಳಗನ ಅವರಿಗೆ ಕಾಯ್ದು ಆ ಒಂದು ವ್ಯವಸ್ಥೆಯನ್ನ ಮಾಡಿದಂಥವ್ರು ಕೋಲಿ ಸಮಾಜ. ಪೊಲೀಸ್ ಇಲಾಖೆಯ ಕೆಲಸನೇ ಇವತ್ತು ನಾವು ಮಾಡಿದ್ದೀವಿ. ಇವತ್ತು ನಮಗೆ ಯಾರ ರಾಜ ಮಹಾರಾಜ ಕೂಡ ನಮ್ಮ ಕೈ ಹಿಡಿದಿಲ್ಲ. ಇವತ್ತು ಯಾವ ಹಿಂದಿನ ಬುಡಾರಿಗೆ ಇವತ್ತು ಕುಲಕರ್ಣಿ ಇರ್ಬೋದು, ಗೌಡ್ರು ಇರ್ಬೋದು, ಊರಿನ ಏನು ವ್ಯವಸ್ಥೆ ಮಾಡ್ತಾರೆ ಅವ್ರು ಯಾರು ಕೂಡ ನಮ್ಮ ಕೈ ಹಿಡಿದಿಲ್ಲ. ನಮ್ಮ ಜನರಿಗೆ ಎಲ್ಲಿ ಒಂದು ಜಮೀನು ಕೊಟ್ಟಿಲ್ಲ, ಎಲ್ಲಿ ಒಂದು ಕೆಲಸ ಕೊಟ್ಟಿಲ್ಲ. ಅವ್ರ ಕೆಲಸ ಏನು ಮಾಡ್ಯಾರಪ್ಪ ಅಂದ್ರೆ ನಮಗೆ ದುಡಿಸೋ ಕೆಲಸ, ನಮ್ಮ ಹಿರಿಯರಿಗೆ ಇಂಥ ಕೆಲಸ ಮಾಡ್ಯಾರ. ಆದ್ರೂ ಕೂಡ ನಾವು ಇವತ್ತು ಈ ಒಂದು ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಇವತ್ತು ಏನು ಇಂಥ ಘಟನೆಗಳು ಪುನರ್ ಆಗಬಾರ್ದು. ಒಂದು ವೇಳೆ ಏನಾದ್ರೂ ಆಗಿದ್ರೆ ಇವತ್ತು ಕೋಲಿ ಸಮಾಜ ಸುಮ್ಮನೆ ಕೂಡಲ್ಲ. ಇವತ್ತು ನಾವು ಮಾನ್ಯ SP ಸಾಹೇಬರಿಗೆ ಮನವಿ ಪತ್ರ ಕೊಡೋದ್ರ ಜೊತೆಗೆ ಒಂದು ಮಾತನ್ನು ಹೇಳ್ತಾ ಇದ್ದೀವಿ. ಇವತ್ತು ಈ ಕೂಡಲೇ 24 ಗಂಟೆ ಇರ್ಬೋದು, 24 ಗಂಟೆ ಆಗದ್ರೆ ಒಟ್ಟೆ 2-3 ದಿವಸ ಒಳಗಡೆ ಅವರಿಗೆ ಬಂಧಿಸಬೇಕು.
ನಿಜ ಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೇನು ಭಂಗ ಮಾಡಿದ್ದಾರೆ, ಆ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಲೇಬೇಕು.
ರೇಮನ್ ನೆಕ್ಸ್ಟ್.
ಮತ್ತು ಜೊತೆಗೆ ಈಗಾಗಲೇ ನಮ್ಮ ಸಮಾಜದ ಮುಖಂಡರು ಮಾತಾಡದಂತೆ ಅರೆಬತ್ತಲೆ ಮೆರವಣಿಗೆ ಮಾಡಬೇಕು. ಇದ್ರ ಮುಖಾಂತರ ನನಗೆ ತುಂಬಾ ನೋವಾಗಿ ಹೇಳ್ಬೇಕಾಗ್ಯದ, ನಾವು ಯಾವ ವ್ಯಕ್ತಿಗೆ ನ್ಯಾಯ ಕೇಳಕ್ ಬಂದಿಲ್ಲ ಇಲ್ಲಿ. ಯಾರಿಗೆ ಈ ವ್ಯಕ್ತಿಗೆ ಹಿಂಗಾಗಿದೆ, ಶರಣರಲ್ಲಿ ನಿಜ ಶರಣ ಆಗಿರುವಂತ ಅಂಬಿಗರ ಚೌಡಯ್ಯನ ಮೂರ್ತಿಗೆ ಇವತ್ ತನಕ ಮುಖಭಂಗ ಮಾಡ್ಯಾರ, ಅವ್ರಿಗೆ ನ್ಯಾಯ ಕೇಳಕ್ ಬಂದಿದೇವಿ ಅಂದ್ರ ನಮ್ಗೆ SP office ಒಳಗನಕ ಬಿಡ್ಲಕ್ಕ ಹಿಂದೆ ಮುಂದೆ ನೋಡ್ತೀರಂತಂದ್ರ ನೀವು ಶರಣರ ಮೇಲೆ ಏನ್ ಭಕ್ತಿ ಇಟ್ರಿ ಅಂತ ತೋರಿಸ್ಕೊಡ್ತದ ಇಲ್ಲಿ. ಇಲ್ಲಿ ಕೋಳಿ ಸಮಾಜದವರು ಇಲ್ಲಿ ಪ್ರತಿಯೊಬ್ಬರು ಒಂದೊಂದು ಬೀಜದ ತೆನೆ ಅಂತ ಕೋಳಿ ಸಮಾಜ ವ್ಯಕ್ತಿಗಳಾರ. ನೀವು ದಯಮಾಡಿ ಕೋಳಿ ಸಮಾಜಕ್ಕೆ ಅಷ್ಟು ಹಗುರವಾಗಿ ತಿಳಿಬೇಡ್ರಿ. ಇವತ್ತಿನ ಡೇಟ್ನಾಗ ನಾವು, ನೀವು ಪೊಲೀಸರೆಲ್ಲ ಎಷ್ಟು ಜನ ಇದ್ದೀರಿ, ನಾವು ಕಾರ್ಯಕರ್ತ, ನಾವು ಕೋಳಿ ಸಮಾಜದವ್ರು ಎಷ್ಟು ಜನ ಇದ್ದೇವೆ, ನಿಮ್ಮನ್ನು ಮೀರಿ ನಾವು ಹೋಲಕ್ಕೇನು ಒಳಗೆ ಹೋಲಕ್ಕೇನು ಭಾಳ ಸೆಕೆಂಡ್ ಕೆಲಸ ಇಲ್ಲ. ನಿಮ್ಮನ್ನು ನಾವು ಗೌರವಿಸ್ಲತ್ತಿದ್ದೇವೆ, ಅದನ್ನ ನೀವು ಇಟ್ಕೋಬೇಕು. ನಾವೇನು ಹೇಳ್ತೀವಿ, ಆ ಜಿಲ್ಲಾ ಆಡಳಿತ ಅಧಿಕಾರಿಗಳು ಹೇಗೆ ಮನವಿ ತಗೋತಾರ ಹಂಗೆ ನಿಮ್ಮ ಆಡಳಿತ ಅಧಿಕಾರಿ ಬಲ್ಲಿ ನಾವು ಬರ್ತೇವೆ, ಒಂದು ಮನವಿ ತಗೋರಿ ಅಂತ ನಾವು ಹೇಳತ್ತೇವೆ. ಅಷ್ಟು ನಮ್ಮ ತಾಳ್ಮೆ ನೀವೇ ಪರೀಕ್ಷೆ ಮಾಡ್ತೀರಿ, ರೊಚ್ಚಿಗೆ ನೀವೇ ಎಬ್ಬಿಸ್ಲತ್ತೀರಿ ನಮಗೆ. ನಾವು ಹೇಳತ್ತಿಲ್ಲ, ನಾವು ಸಮಾಧಾನವಾಗಿ ಮನವಿ ಕೊಡ್ಲಕ್ ಬಂದಿದ್ದೆವು. ನಮ್ಮನ್ನು ಗೇಟ್ ಹೊರಗಡೆ ನಿಂದಿರಿಸಿ ಇವತ್ತು ನಮಗೆ ಅವಮಾನ ಮಾಡ್ಲತ್ತಿಲ್ಲ, ಇಡೀ ನಮ್ಮ ಸಮಾಜಕ್ಕೆ ಅವಮಾನ ಮಾಡ್ತೀನಿ, ನಮ್ಮ ಸಮಾಜದ ಗುರುಗಳಿಗೆ ಅವಮಾನ ಮಾಡ್ಲತ್ತೀರಿ. ನೀವು ಇವತ್ತು ರೋಡಿನ ಮೇಲೆ ಮನವಿ ತಗೊಳಕ್ ಹೇಳತ್ತೀರಿ. ಯಾವುದೇ ನಿಜಕ್ಕೂ ನೀವು ಪೊಲೀಸ್ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೋತೀನಿ, ಮತ್ತು ಆ ಉಸ್ತುವಾರಿ ಮಂತ್ರಿಗಳಿಗೂ ನಾವು ಮನವಿ ಮಾಡ್ಕೋತೀವಿ. ನಿಜಕ್ಕೂ ಅಂಬಿಗರ ಚೌಡಯ್ಯನ ಮೇಲೆ ನಿಜಕ್ಕೂ ನಿಮಗೆ ಗೌರವ ಐತಂದ್ರೆ ಅವ್ರ ಮನವಿ, ಅವ್ರ ಮುಖಮಂಗ ಆಯ್ತು ನಾವು ಏನು ಮನವಿ ಕೊಡ್ಲಕ್ ಬರ್ತೀವೋ ಅಷ್ಟೇ ಗೌರವಲಿಂದ ನೀವು ಮನವಿ ಪತ್ರ ತಗೋಬೇಕು. ಈ ರೋಡ್ ಮೇಲೆ ತಗೊಳ್ಳೋದು ಅಷ್ಟು ಸಮಂಜಸ ಅಲ್ಲ ಅಂತ ಹೇಳಿ.